Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತು ಅಕ್ಷಯ ತೃತೀಯದ ಹಿಂದಿನ ದಿನ. ಅಕ್ಷಯ ತೃತೀಯ ಅಂದರೆ ಚಿನ್ನ ಬೆಳ್ಳಿ ಸ್ಪೆಷಲ್ ಅಲ್ವಾ?
ಟವಲ್ ಈಚೆ ಐತೆ, ಬಾ ಕೊಡ್ತೀನಿ.
ರೆಡಿ ಆಗು, ಬೇಗ ಹೋಗು,
ಬಟ್ ಟವಲ್ ಈಚೆ ಐತೆ, ಕೊಡ್ತೀನಿ. ಬಾ ಮನೆ.
ಹೋಗು, ಬೇಗ ರೆಡಿಯಾಗಿ ಹೋಗೋಣ. ಸೊ ನಾವು ಗೋಲ್ಡ್ ಶಾಪ್ಗೆ ಹೋಗ್ತಾ ಇದ್ವಿ. ಗೋಲ್ಡ್ ತೊಗೊಳಕ್ಕಂತೂ ಅಲ್ಲ, ಒಬ್ಬ ಎಷ್ಟೊಂದು ಚಿನ್ನ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ನಾವು ಮಿಡಲ್ ಕ್ಲಾಸವ್ರು ತೊಗೊಂಡಂಗೆ ಅದಾದಂಗೆ ಇನ್ನು ಚಿನ್ನನ. ನಾನು ಹೋಗ್ತಾ ಇರೋದು ಸಿಲ್ವರ್ ಪರ್ಚೇಸ್ ಮಾಡೋಕ್ಕೆ. ಏನು ತಗೋತೀನಿ ಅಂತ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಹಾಗೆ ಹೇಳ್ತೀನಿ. ಪಾಪನ ಬಿಟ್ಟೋಗ್ತಾ ಇದ್ದೀನಿ. ನನ್ನ ಚಿಕ್ಕಮ್ಮನ ಮಗಳು ಬಂದಿದ್ದಾಳೆ ಊರಿಂದ. ಸೊ ಅವಳ ಜೊತೆ ಬಿಟ್ಟೋಗ್ತಿದ್ದೀನಿ. ಮಲಗಿದ್ದಾನೆ, ಇವಳು ನೋಡ್ಕೋತಾಳೆ ಪಾಪುನ. ಮಲಗಿದ್ದಾನೆ ಅವನು. ಸೊ ನಾನು ಇಲ್ಲಿ ಮಾತಾಡ್ಕೊಂಡು ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ. ಮೇಕಪ್ ಗೀಕಪ್ ನೋ,
ನಾನು ಇಷ್ಟಕ್ಕೆ ಹಾಕೋದಿಲ್ಲ.
ಲಿಪ್ಸ್ಟಿಕ್ ನಿಸ್ಟಿಕ್ ನೋ. ಹಂಗಾರೆ ಇಲ್ಲೇ ಕೂತ್ಕೋ, ನಾನು ಹೋಗ್ತೀನಿ. ಬೇಗ ಇದ್ದು ಹಾಕು ಬರೋಗು. ಲಿಪ್ಸ್ಟಿಕ್ ಎಲ್ಲ ನಾಳೆ ಎಸ್ಬಿಡ್ತೀನಿ ಕಸಕ್ಕೆ. ಬೇಗ ರೆಡಿ ಆಗೋ, ಹೋಗಾಯ್ತು ಆಯ್ತು, ಹೋಗಿ ಬೇಗ ಹಾಕೋ ಬರೋಗೆ. ಇವಳು ಒಂಥರ ಕಷ್ಟ. ಸೊ ಇವಾಗ ಗೋಲ್ಡ್ ಶಾಪ್ಗೆ ಹೋಗ್ತೀವಿ. ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟು ಅಲ್ಲಿಂದ ಮಂಡ್ಯದಲ್ಲಿ ಏನದು ಝೂಡಿಯೋ ಓಪನ್ ಆಯ್ತು ಇಷ್ಟು ದಿನದಲ್ಲಿ. ಈಗ ಲಾಸ್ಟ್ ಒಂದು ಎರಡು ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಚಿನ್ನು ಬೇಗ ಬೇಗ ಹಾಕೊಂಡ್ ಬರ್ಬೇಕು ನೀನು, ಟೈಮ್ ಆಯಿತು. ಬಟ್ಟೆ ಕೊಡ್ತೀನಿ ಎಲ್ಲಿ ಇಲ್ಲಿ ಫಸ್ಟು. ಸೊ ಈಗ ಲಿರಿಷಾ ರೆಡಿ ಆಗ್ತಿದ್ದಾಳೆ. ನಾವು ಚಿನ್ನದ ಅಂಗಡೀಲಿ ಅದೊಂದು ಏನು ಪರ್ಚೇಸ್ ಮಾಡ್ತೀವಿ ತೊಗೊಂಡು ಆಮೇಲೆ ಮಂಡ್ಯದಲ್ಲಿ ಡಿ ಮಾರ್ಟ್ ಓಪನ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತ. ಇಲ್ಲಿ ನನ್ನ ತಂಗಿಗೆ ಒಂದು ಫೋನ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಏನಾದರೂ ಅವ್ನು ಎದ್ದು ಏನಾದರೂ ಮಾಡಿದ್ರೆ ಹತ್ತಿರ ಏನಾದರೂ ಕಾಲ್ ಮಾಡು, ಬೇಗ ಬರ್ತೀವಿ ಅಂತ. ಫೀಡಿಂಗ್ ಎಲ್ಲ ಮಾಡ್ಸಿದ್ದೀನಿ. ಮಲಗಿದ್ದಾನೆ, ಮಲಗಿರ್ತಾನೆ, ನೋಡೋಣ. ಆಗಲೇ 1 ಅವರಿಂದ ಮಲಗಿದ್ದಾನೆ. ನಾನು ಮಲ್ಕೊಂಬಿಟ್ಟಿದ್ದೆ. ನಂಗೆ ಸ್ವಲ್ಪ ಕೋಲ್ಡ್, ನೆಗಡಿ, ತಲೆನೋವು ಎಲ್ಲ ಇದೆ.
ಕೊಡು ಬರ್ತೀನಿ.
ಬೇಗ ಹಾಕಬೇಕು ನಿಧಾನಕ್ಕೆ. ಸೊ ಇವಾಗ ಡಿ ಮಾರ್ಟ್ಗೆ ಹೋಗೋಣ ಅಂದ್ಕೊಂಡಿದ್ವಿ. ನಮ್ಮಪ್ಪ ನನ್ನ ತಂಗಿನೂ ಬರ್ತಾರೆ. ಸೊ ಎಲ್ಲ ಮೀಟ್ ಆಗಿಬಿಟ್ಟು ಹೋಗ್ತೀವಿ. ಫಸ್ಟ್ ಈಗ ಗೋಲ್ಡ್ ಶಾಪ್. ಏನಂದರೆ ನಾನು ಮನೆ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ ಅಲ್ವಾ ಲಿರಿಷಾ? ಹ್ಞೂ, ಮತ್ತೆ ಬರಲ್ಲ ನಾನು.
ಬರ್ತೀನಿ ನಾನು.
ಮತ್ತೆ ಬರಲ್ಲ.
ಬರ್ತೀನಿ.
ನೀನು ಬಾ, ನಾನು ಬರಲ್ಲ.
ಪಾಪು ಮಲಗಿದ್ದ, ಇವಾಗ ನಾವು ಹೊರಟಿದ್ದೀವಿ. ಲಿರಿಷಾ ಹುಟ್ಟಿದಾಗ ಅವಳಿಗೂ ಕೂಡ ನಾನು ಬೆಳ್ಳಿ ಬಟ್ಲನ್ನ ತಗೊಂಡಿದ್ದೆ. ಅದು ಈಗಲೂ ಹಾಗೇ ಸೇಫಾಗಿ ಇಟ್ಟಿದ್ದೀನಿ. ಆದರೆ ಸ್ವಲ್ಪ ಕಪ್ಪಾಗಿಬಿಟ್ಟಿದೆ, ಯಾಕಂದರೆ ನಾನು ಸ್ವಲ್ಪ ದಿನದಿಂದ ಅದನ್ನ ಯೂಸ್ ಮಾಡಿಲ್ಲ, ಕೆಲವು ತಿಂಗಳಿಂದ. ಅದು ಒಂದೇ ಕಡೆ ಹಾಗೇ ಇಟ್ಬಿಟ್ರೆ ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ ಥರ ಆಗಿ ಬೆಳ್ಳಿ ಕಪ್ಪಾಗಿಬಿಡತ್ತೆ. ಹಾಗಾಗಿ ಅದು ಸ್ವಲ್ಪ ಕಪ್ಪಾಗಿದೆ, ನೀಟಾಗಿ ವಾಶ್ ಮಾಡಬೇಕು. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನ ತೋರಿಸ್ತೀನಿ. ಇವಾಗ ಏನಾಯ್ತಂದರೆ ಎಲ್ಲ ಸ್ವಲ್ಪ ಚಿನ್ನ ಬೆಳ್ಳಿ ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಎರಡೆರಡು ಮನಸ್ಸಿತ್ತು. ಯಾಕಂದರೆ ಆ ಬೆಳ್ಳಿ ಬಟ್ಲನ್ನು ಹಾಕಿಬಿಟ್ಟು ಹೊಸದು ತಗೊಳ್ಳೋದಾ ಅಥವಾ ಅದನ್ನು ಹಾಗೆಯೇ ಲಿರಿಷನ್ಗೋಸ್ಕರ, ಇದು ನೋಡಿ ಲಿರಿಷನ್ ಬಟ್ಲಿದು, ಲಿರಿಷ ತಿಂದಿದ್ದು ಅಂತ ನೆನಪಿಗೋಸ್ಕರ ಇಟ್ಕೊಳ್ಳೋದಾ ಅಂತ ಅನ್ನಿಸ್ತಾ ಇತ್ತು. ಯಶುನು ಕೂಡ ಅದು ಹಳೇದನ್ನು ಹಾಕ್ಬಿಟ್ಟು ಹೊಸದು ತಗೋ ಅಂತ ಅಂತಿದ್ರು. ಬಟ್ ನನಗೆ ಸ್ವಲ್ಪ ಮೆಮೊರಿನ ನಾನು ಸೇವ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅದನ್ನು ಹಂಗೇ ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಹಾಗೆ ಲಿರಿಷಂಗೆ ಅಂತ ಬೆಳ್ಳಿ ಸ್ಪೂನ್ ತಗೊಂಡಿದ್ದೆ, ಅದು ಸ್ವಲ್ಪ ಚಿಕ್ಕದಿತ್ತು. ಇದೇನು ಸ್ಪೂನ್ ಇದೆ ಇಲ್ಲಿ, ಹೊಸ ಸ್ಪೂನ್, ಅದನ್ನು ವೀಡಿಯೋ ಮಾಡಿಲ್ಲ ಅನಿಸುತ್ತೆ ನಾನು. ಇದೇ ಥರ ಸ್ವಲ್ಪ ಚಿಕ್ಕ ಸೈಜಲ್ಲಿತ್ತು. ಆ ಬೆಳ್ಳಿ ಸ್ಪೂನ್ ಮಾತ್ರ ಹಾಕಿಬಿಟ್ಟೆ, ಯಾಕಂದರೆ ಲಿರಿಷಂಗೆ ಅದರಲ್ಲಿ ಏನೂ ತಿನ್ನಿಸಿರ್ಲಿಲ್ಲ. ಆ ಸ್ಪೂನ್ ಮಾತ್ರ ಹಾಕಿಬಿಟ್ಟು ಬೆಳ್ಳಿ ಬಟ್ಲನ್ನ ನಾನು ಅದನ್ನು ಉಳಿಸ್ಕೊಂಡೆ ಬೇಕು ಅಂದ್ಬಿಟ್ಟು.
ಇಲ್ಲೇ ಇರು ನೀನು, ಆಯ್ತಾ?
ಅದಕ್ಕೆ ಹೆಸರು ಏನೂ ಹಾಕ್ಸಿರ್ಲಿಲ್ಲ, ಲಿರಿಷನ್ ಹೆಸರು. ಸೊ ಈ ಸಲ ಹೊಸ ಬೆಳ್ಳಿ ಬಟ್ಲಿಗೆ ವೇದಾಂತ್ ಹೆಸರು, ಹಳೆ ಬೆಳ್ಳಿ ಬಟ್ಲಿಗೆ ಲಿರಿಷನ್ ಹೆಸರು ಹಾಕ್ಸ್ಕೊಂಡು ತಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಮಳೆ ಇತ್ತು. ನಾವು ಶಾಪಿಂಗ್ ಮುಗಿದ ಮೇಲೂ ಕೂಡ ನಾವು ಒಂದು ಹಾಫ್ ಆನ್ ಅವರ್ ಅಂಗಡಿಲೇ ವೇಟ್ ಮಾಡ್ತಿದ್ವಿ.
ಏನು ಏನು ಏನು?
ಲಿರಿಷಾ ಏನಕ್ಕೆ ಅಳ್ತಿದ್ದಾಳೆ ಅಂದರೆ, ಅವಳು ನನಗೆ ಯಾವಾಗಲೂ ಒಂಥರ ಮನೆಯಿಂದ ಹೋಗು ನೀನು, ನೀನು ನಮ್ಮ ಮನೇಲಿ ಇರಬೇಡ ಅಂತ ಬೈತಾನೆ ಇರ್ತಿದ್ಲು ನನಗೆ. ಅಂದರೆ ಇಷ್ಟು ದಿನ ನಾನು ಇರಲಿಲ್ಲ ಅಲ್ವಾ, ಅದಕ್ಕೆ ಅವಳಿಗೆ ಇದು ನಮ್ಮ ಮನೆ ಅಂತ ಫೀಲ್ ಆಗಿಬಿಟ್ಟೈತೋ ಏನೋ ಗೊತ್ತಿಲ್ಲ. ಸೊ ನೀನು ನಮ್ಮ ಮನೇಲಿ ಇರಬೇಡ, ನೀನು ಪಾಪು ಇಬ್ಬರು ಹೋಗಿ ಅಂತೆಲ್ಲ ಅಂತಿದ್ಲು. ಅದಕ್ಕೆ ಇವತ್ತು ಸ್ವಲ್ಪ ಪ್ರ್ಯಾಂಕ್ ಮಾಡಿದೆ ಅವಳಿಗೆ, ನೀನು ಮನೆಗೆ ಹೋಗಿ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ ಬಸ್ ಹತ್ಕೊಂಡು ಅಂದ್ಬಿಟ್ಟು ಇಳಿದ್ಬಿಟ್ಟಿದ್ದೆ. ಅದಕ್ಕೆ ಹತ್ಕೊಂಡು ಅವಳು ಬಂದಳು, ನೀನು ಬೇಕು ಅಂದ್ಬಿಟ್ಟು. ಸೊ ಆಮೇಲೆ ಮನೆಗೆ ಬಂದ್ವಿ, ಅಳು ನಿಲ್ಲಿಸಿ ಅವಳಿಗೆ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಅಕ್ಷಯ ತೃತೀಯ ಹಿಂದಿನ ದಿನ ನಾವು ಹೋಗಿ ಬುಕ್ ಮಾಡಿ ಅಮೌಂಟೆಲ್ಲ ಕೊಟ್ಬಿಟ್ಟು ಬಂದಿದ್ವಿ. ಇವತ್ತು ಅಕ್ಷಯ ತೃತೀಯ ದಿನ ಯಶು ಹೋಗಿ ಇಸ್ಕೊಂಡು ಬಂದಿದ್ದರು ಬೆಳ್ಳಿ ಸ್ಪೂನ್ ಹಾಗೆಯೇ ಬೆಳ್ಳಿ ಬಟ್ಲು. ಸೊ ಈ ಸೈಜಲ್ಲಿ ಇದೆ ನೋಡಿ ಸ್ಪೂನ್ ಮತ್ತು ಬಟ್ಲು. ಫೈನಲಿ ನಾವು ಮನೆಗೆ ತಗೊಂಡು ಬಂದ್ವಿ. ಸ್ಪೂನ್ಗೂ ಕೂಡ ಪಾಪು ಹೆಸರು ಹಾಕ್ಸಿದ್ದೀನಿ. ಜೊತೆಗೆ ಇದು ಎಷ್ಟು ಗ್ರಾಮ್ ಇದೆ ಅಂತ ಲಾಸ್ಟ್ ಒಬ್ಬರು ಕೇಳ್ತಾ ಇದ್ರಿ. ಇದು 80 ಗ್ರಾಮ್ ಇದೆ. ಸ್ಪೂನ್ ಎಕ್ಸ್ಟ್ರಾ ಇದೆ. ಸ್ಪೂನ್ ಎಷ್ಟಿದೆ ನಂಗೆ ಅಷ್ಟು ನೆನಪಿಲ್ಲ. ಆಲ್ಮೋಸ್ಟ್ 2ರಿಂದ ಒಂದು 100 ಗ್ರಾಮ್ ಇರಬಹುದು ಅಂತ ಅನಿಸುತ್ತೆ. ನಿಯರ್ 100 ಗ್ರಾಮ್ ಇದೆ.
ಚಿಕ್ಕ ಚಿಕ್ಕ ಸ್ಪೂನಾ? ಅಮ್ಮ, ದೊಡ್ಡ ಸ್ಪೂನ್ ತಗೋ. ಆವತ್ತು ಕತ್ಲಲ್ಲಿ ತೋರಿಸ್ತೀನಲ್ಲ.
ಆಯ್ತು.
ಅದು ಬೈಕ್ ಹಾಕೋದು.
ಪುಟ್ ತಗೊಂಡೋಗಿಡು ಅಲ್ಲಿ.
ಹಳೆ ಬಟ್ಲು ನೋಡಿ ಎಷ್ಟು ಕಪ್ಪಾಗಿಬಿಟ್ಟಿದೆ ಅಂತ. ಯೂಸ್ ಮಾಡ್ದೇ ಇಟ್ಟರೆ ಹಿಂಗೆ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಎಕ್ಸ್ಟ್ರಾ ನೀವು ಸ್ವಲ್ಪ ಕೋಲ್ಗೇಟ್ ಪೌಡ್ರು ಬರುತ್ತಲ್ಲ, ಹಲ್ಲುಜ್ಜೋ ಪುಡಿ ಅಥವಾ ಪೇಸ್ಟ್ ಏನಾದರೂ ಹಾಕಿ ಉಜ್ಜಿಬಿಟ್ರೆ ನೀಟಾಗಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಪೀತಾಂಬರಿ ಥರ ಇದೆಯಲ್ಲ ಪುಡಿಗಳು, ಬೆಳ್ಳಿ ತೊಳೆಯೋದಕ್ಕೂ ಪುಡಿಗಳು ಬಂದಿದೆ, ಅಥವಾ ಪೀತಾಂಬರಿ ಹಾಕ್ಕೊಂಡು ಕ್ಲೀನ್ ಮಾಡಿದ್ರು ಕೂಡ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇದೆಲ್ಲ ಬಂತು, ಇದನ್ನೆಲ್ಲ ಎತ್ತಿ ಇಟ್ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಇವತ್ತು ಅಕ್ಷಯ ತೃತೀಯ ಇತ್ತಲ್ವ, ಇವತ್ತೇ ಪಾಪುಗೆ ಅನ್ನಪ್ರಾಶನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಮಂಡ್ಯದಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಬಿಟ್ಟು ಪಾಪುಗೆ ಸ್ವಲ್ಪ ಬೆಲ್ಲನ ತಿನ್ನಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಸೊ ನಾವು ಅಲ್ಲೇ ಒಂದು ಮಿಸ್ಟೇಕ್ ಮಾಡಿಬಿಟ್ವಿ. ಏನಂದರೆ ಅಲ್ಲಿ ಅರ್ಚಕರನ್ನ ಮೊದಲೇ ಕೇಳಬೇಕಿತ್ತಂತೆ, ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸರಿ, ನಮಗೆ ಗೊತ್ತಿಲ್ವಲ್ಲ, ಜಸ್ಟು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿ ಪೂಜೆ ಸಾಮಾನು ತಗೊಂಡು ನಾವು ಬೆಲ್ಲದನ್ನೂ ಕೂಡ ಮಾಡಿಕೊಂಡು ಬಟ್ಲಿಗೆ ಹಾಕ್ಕೊಂಡು ಹೊರಟ್ಬಿಟ್ವಿ ದೇವಸ್ಥಾನಕ್ಕೆ. ಗೊತ್ತಿಲ್ಲ ನಮಗೆ, ಮೊದಲೇ ಕೇಳಬೇಕು ಬಿಡಬೇಕು ಅದೆಲ್ಲ ಏನೂ ಐಡಿಯಾನೇ ಇಲ್ಲ, ತಲೆಯಲ್ಲಿ ಓಡ್ತಾನೆ ಇರಲಿಲ್ಲ. ಸೊ ನಾವೆಲ್ಲ ಪ್ರಿಪೇರ್ ಮಾಡಿ ಹೋಗ್ಬಿಟ್ವಿ, ಅಲ್ಲೇ ನಾವು ಮಿಸ್ಟೇಕ್ ಮಾಡ್ಕೊಂಡಿದ್ದು. ಆಮೇಲೆ ನಮಗೆ ಗೊತ್ತಿರೋರನ್ನ ದೇವಸ್ಥಾನದ ಹತ್ರ ಕಳಿಸಿ ಎಷ್ಟೊತ್ತವರೆಗೂ ದೇವಸ್ಥಾನ ಓಪನ್ ಇರುತ್ತೆ ಎಲ್ಲ ಕೇಳಿದ್ವಿ. ಒಂದು 12ವರೆಗೂ ಇರುತ್ತೆ ಅಂತೇನೋ ಹೇಳಿದರು. ಹಾಗಾಗಿ ಅಷ್ಟರಲ್ಲಿ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ನಾನು ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಆದರೆ ಅಲ್ಲಿ ಏನಾಯಿತು ಅಂದರೆ ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಅವರು ಅರ್ಚಕರು ಹೊರಟುಬಿಟ್ಟಿದ್ರು. ಸೊ ಅವ್ರದ್ದು ಮನೆ ನಿಯರ್ ಇದೆ, ಪಕ್ಕದಲ್ಲೇ ಮನೆ ಇದೆ. ಅಲ್ಲೂ ಕೂಡ ಹೋಗಿ ಕೂಗಿ ಎಲ್ಲ ಮಾಡಿದ್ದಾಯಿತು. ಬಟ್ ಅವರು ಮನೇಲಿ ಇರಲಿಲ್ಲ ಅನಿಸುತ್ತೆ. ಸೊ ಅವ್ರು ಬರಲಿಲ್ಲ ಹೊರಗಡೆ, ಅವ್ರು ಇರಲೇ ಇಲ್ಲ. ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿಬಿಟ್ಟು ನಾವು ಬಾಗಿಲಲ್ಲೇ, ಆ ಡೋರ್ ಕೂಡ ಕ್ಲೋಸ್ ಆಗಿಬಿಟ್ಟಿತ್ತು, ದೇವಸ್ಥಾನದ ಬಾಗಿಲು ಕೂಡ ತೆಗ್ದಿರಲಿಲ್ಲ. ನಾವು ಮನೆಗೆ ಬಂದುಬಿಟ್ವಿ, ಸಂಜೆ ಬರೋಣ ಅಂತ ಅಂದ್ಕೊಂಡು ವಾಪಸ್ ಬಂದುಬಿಟ್ವಿ. ಸೊ ಮತ್ತೆ ಸಂಜೆ ನಾವು ಹೋದ್ವಿ. ಸಂಜೆ ಹೋದಾಗ ಏನಾಯ್ತಂದರೆ ಒಂದು 5:40ರಂಗೆ ಇಲ್ಲಿಂದ ಹೊರಟ್ವಿ. ಮನೆಯಿಂದ ಒಂದು 2-3 ಮಿನಿಟ್ಸಲ್ಲಿ ಹೋಗ್ಬಿಡ್ಬೋದು. ಸೊ ಹೋದ್ವಿ, ಅಲ್ಲಿ ಹೋದ್ವಿ ಒಂದು 5 ನಿಮಿಷಕ್ಕೆ ಅವರು ಅರ್ಚಕರು ಬಂದರು. ಒಂದು 5 ಅಥವಾ ಒಂದು 2-3 ನಿಮಿಷದಲ್ಲಿ ಅರ್ಚಕರು ಬಂದರು. ಸೊ ಅವ್ರೇನಂದರು ಅಂದರೆ, ನೀವು ಅನ್ನಪ್ರಾಶನ ಮಾಡಿಸ್ಬೇಕು ಅಂದರೆ ಮೊದಲೇ ಕೇಳಬೇಕು, ಅದಕ್ಕೆ ಇಂಥ ದಿನ ಅಂತ ಇರುತ್ತೆ, ಶುಕ್ರವಾರನೇ ಮಾಡಬೇಕು ಅಂತ ಸ್ವಲ್ಪ ಬಾಗಿಲಲ್ಲೆಲ್ಲ ಅವರು ಬರೆದಿದ್ರು. ಅಂದರೆ ಪೇಂಟ್ ಮಾಡಿ ಬರ್ಸ್ತಾರಲ್ಲ, ಸೊ ಆ ಥರ ಎಲ್ಲ ಏನೇನೋ ಪ್ರೊಸೀಜರ್ ಒಂದೆರಡು ಬರೆದಿದ್ರು. ನಾವು ದೇವಸ್ಥಾನಕ್ಕೆ ಬೆಳಿಗ್ಗೆ ಹೋದ್ವಲ್ಲ, ಆವಾಗ ಅದ್ರ ಬಗ್ಗೆ ಗೊತ್ತಾಯಿತು. ಸೊ ಇವತ್ತು ಯಾವ ವಾರ ಆಗಿತ್ತು ನಂಗೆ ನೆನಪಿಲ್ಲ ಅಷ್ಟು. ಸೊ ಅರ್ಚಕರನ್ನ ಕೇಳಿಕೊಂಡು ಅಟ್ಲೀಸ್ಟ್ ಇವತ್ತು ಅವರು ತಿನ್ನಿಸಲ್ಲ, ಪೂಜೆ ಗೀಜೆ ಏನೂ ಮಾಡಲ್ಲ, ಅನ್ನಪ್ರಾಶನ ಮಾಡ್ಸೋಂಗಿಲ್ಲ ಅಂದರು. ಅಟ್ಲೀಸ್ಟ್ ಪೂಜೆ ಮಾಡಿಸ್ಬಿಟ್ಟು ಸ್ವಲ್ಪ ಬೆಲ್ಲದನ್ನ ಅಲ್ಲೇ ತಿನ್ನಿಸ್ಕೊಂಡು ಕರ್ಕೊಂಬಂದ್ಬಿಡೋಣ ಅಂತ ದೇವಸ್ಥಾನದಲ್ಲೇ ಒಂದು ತುತ್ತು ಒಂದು ಅಗಳನ್ನ ತಿನ್ನಿಸ್ಕೊಂಡು ಕರ್ಕೊಂಬರೋಣ ಅಂತ ನಾನು ಆ ಥರ ಮನಸ್ಸು ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಈವ್ನಿಂಗ್ ಕೂಡ. ಅದೇನಾಯಿತು ಅಂದರೆ ಅವರು ಅರ್ಚಕರು ಬಂದರು. 6 ಗಂಟೆ ಆಗೋಯಿತು. 6 ಗಂಟೆ ಮೇಲೆ ಯಾವುದೇ ಥರ ಪೂಜೆ ಮಾಡಲ್ಲ ಇಲ್ಲಿ, ನೀವು ಅನ್ನಪ್ರಾಶನ ಮಾಡಿಸ್ಬೇಕು ಅಂದರೆ ನಮಗೆ ಮೊದಲೇ ಹೇಳಿ, ನಾವು ನಿಮಗೆ ಇಂಥ ದಿನ ಅಂತ ಹೇಳ್ತೀವಿ, ಅಂಥ ದಿನ ಬರಬೇಕು, ನೀವು ಪೂಜೆ ಮಾಡಿಸ್ಬೇಕು, ಇಂತಿಷ್ಟು ಅಮೌಂಟ್ ಆಗುತ್ತೆ, ಆ ಅಮೌಂಟ್ ನೀವು ಪೇ ಮಾಡಬೇಕು ಅಂತ ಏನೇನೋ ಪ್ರೊಸೀಜರ್ಗಳನ್ನ ಹೇಳಿಬಿಟ್ರು. ನಾನು ಸರಿ ಆಯಿತು ಮಾಡ್ಸೋಣ ಇನ್ನೊಂದು ದಿನ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಇನ್ನೊಂದು ಏನಾಯಿತು ಬೇಜಾರು ಅಂತಂದರೆ, ಅಲ್ಲಿ 6 ಗಂಟೆ ಆಗಿರಲಿಲ್ಲ ಇನ್ನು. ಸೊ 6 ಗಂಟೆ ಆದಮೇಲೆ ನಾವಿಲ್ಲಿ ಪೂಜೆ ಮಾಡಲ್ಲ, ಕಾಯಿ ಒಡೆಯಲ್ಲ ಅಂತಂದ್ಬಿಟ್ಟು ತಗೊಂಡೋಗಿದ್ದ ಪೂಜೆ ಸಾಮಾನು ಕೂಡ ಅವರು ಪೂಜೆನೇ ಮಾಡಲಿಲ್ಲ ದೇವ್ರಿಗೆ. ನನಗೆ ಒಂಥರ ಅದೇ ಒಂಥರ ಬೇಜಾರಾಗೋಯಿತು. ಯಾಕಂದರೆ ಎಷ್ಟೋ ಜನ ಅಂದರೆ ಸುಮ್ಮನೆ ಹೇಳಿ ಆಡ್ಕೊಳ್ತಾರಲ್ಲ, ಜಸ್ಟ್ ನಾವು ಕೂಡ ಅದೇ ಥರ ಮಾಡ್ತೀವಿ. ಎಷ್ಟೋ ಸಲ ನಾವು ಹಣ್ಣು ಕಾಯಿ ತಗೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲ್ಲ. ಕೆಲವೊಂದು ಸಲ ಹೋಗಿ ಜಸ್ಟ್ ಕೈ ಮುಕ್ಕೊಂಡು ಬಂದ್ಬಿಡ್ತೀವಿ, ಅಥವಾ ಕೆಲವೊಂದು ಸಲ ಕರ್ಪೂರ ಬಾಗಿಲಿಗೆ ಹಚ್ಬಿಟ್ಟು ಬಂದ್ಬಿಡ್ತೀವಿ. ಸೊ ಇವತ್ತು ನಾವು ಎಲ್ಲ ತಗೊಂಡೋಗಿ ನಾವು ದೇವ್ರಿಗೆ ಪೂಜೆ ಮಾಡ್ಸೋದಕ್ಕಾಗಲಿಲ್ವಲ್ಲ ಅಂತ ಅನಿಸ್ಬಿಡ್ತು. ಆಯಿತು, ಅವರು ಅನ್ನಪ್ರಾಶನ ಪ್ರೊಸೀಜರ್ ಹೇಳಿದ್ರಲ್ವ, ಅವರು ಒಳ್ಳೆ ಮಾತಲ್ಲಿ ಹೇಳಿದ್ರು, ತುಂಬ ರ್ಯಾಶ್ ಆಗಿ ಅಥವಾ ಏನೋ ಬಿಹೇವಿಯರ್ ಏನು ಚೇಂಜ್ ಇರಲಿಲ್ಲ, ಚೆನ್ನಾಗೇ ಹೇಳಿದ್ರು. ಬಟ್ ಅಟ್ಲೀಸ್ಟ್ ಅವರು ಪೂಜೆ ಮಾಡಿ ಕೊಡ್ಬೋದಿತ್ತು. ದೇವರಿಗೆ ನಾವು ತೊಗೊಂಡೋಗಿದ್ದು ಹೂವು ಹಾಕಿ ಪೂಜೆ ಮಾಡಿಕೊಟ್ಟಿದ್ದಿದ್ರೆ ಎಷ್ಟೋ ಸಮಾಧಾನ ಅಂತ ಅನ್ನಿಸ್ತಿತ್ತು. ಜಸ್ಟ್ ಹೂವು ಹಾಕಿದ್ರು, ಅಕ್ಕಿ ಕೊಟ್ಟರು. ದೇವ್ರ ಮುಂದೆ ಅನ್ನಪೂರ್ಣೇಶ್ವರಿ ಮುಂದೆ ಅಕ್ಕಿ ಇಟ್ಟಿರ್ತಾರಲ್ಲ, ಅಕ್ಕಿನ ಕೊಟ್ಟರು. ತಗೊಳಮ್ಮ, ಇದು ನೀನು ತಿಂದ್ಬಿಡು, ಹಾಲಲ್ಲಿ ಮಗುಗೆ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ರು. ಸೊ ಅದನ್ನು ಕೊಟ್ಟರು, ಅದನ್ನು ತಿಂದೆ, ಅಕ್ಕಿ ತಿಂದೆ. ಪೂಜೆ ಅಂತೂ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡು ಕುಂಕುಮ ಹಚ್ಕೊಂಡು ನಾವು ಒಂದು 5 ನಿಮಿಷ ಅಲ್ಲೇ ವೆಯ್ಟ್ ಮಾಡಿದ್ವಿ. ಆಮೇಲೆ ಅವರು ತಿನ್ನಿಸ್ಬಿಡ್ತಾರೆ ಅಂತಲೇ ಏನೋ ನಮ್ಮನ್ನ ಬಿಟ್ಟು ಕದಲೇ ಇಲ್ಲ, ಆ ಕಡೆ ಸೈಡ್ಗೆ ಎಲ್ಲೂ ಹೋಗಲೇ ಇಲ್ಲ.
ಇಲ್ಲಿ ಇಲ್ಲಿ ಅಪ್ಪು.
ನಾನು ಅಂದ್ಕೊಂಡೆ ಒಂದು ಅಗಳೆ ಬಾಯಿಗೆ ಹಾಕ್ಬಿಟ್ಟು ಬಂದ್ಬಿಡೋಣ ಅತ್ತಾಗಿ ಅಂತ ಅಂದ್ಕೊಂಡಿದ್ದೆ.
ಅಪ್ಪು,
ಸೊ ಅವರು ಹೋಗಲಿಲ್ಲ. ನಾನು ಆ ಥರ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಬೇಡ ಬಿಡು, ಪ್ರೊಸೀಜರ್ ಇಲ್ಲ ಅಂದರೆ ಬೇಡ ಬಿಡು ಅಂದ್ಬಿಟ್ಟು ನಾನೇನು ಮಾಡೋದಕ್ಕೆ ಹೋಗಲಿಲ್ಲ.
ಬಂಗಾರ ಲೋಟ ಕೊಡೈತೆ ಅಪ್ಪು.
ಆಮೇಲೆ ದೇವಸ್ಥಾನದಿಂದ ಹೊರಗಡೆ ಬಂದುಬಿಟ್ವಿ. ಇನ್ನೇನು ಅಲ್ಲಿ ಕುತ್ಕೊಂಡು ಏನೂ ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಅಮ್ಮನಿಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಅವರು ನೀವು ಪೂಜೆ ಮಾಡಿಸೋ ದಿನ ನಮಗೆ ಹೇಳಿ, ನಾವು ನಿಮಗೆ ಟೈಮಿಂಗ್ಸು ಇಂಥ ದಿನ ಬನ್ನಿ ಅಂತ ಹೇಳ್ತೀವಿ ಅಂತ ಏನೇನೋ ಒಂದಷ್ಟು ಪ್ರೊಸೀಜರ್ ಹೇಳಿದ್ರು. ಸರಿ ಆಯಿತು ಅಂದ್ಕೊಂಡು ಬಂದ್ವಿ. ಆಮೇಲೆ ನನಗೆ ಹೊರ್ಗಡೆ ಬಂದು ಟೈಮ್ ನೋಡ್ತೀನಿ, ಜಸ್ಟ್ ಆವಾಗ 6 ಗಂಟೆಗೆ ಇನ್ನೂ ಒಂದು 3-4 ಮಿನಿಟ್ಸ್ ಇತ್ತು. ನಾನು ಅಂದ್ಕೊಂಡೆ 6 ಗಂಟೆ ಇನ್ನೂ ಆಗಿಲ್ಲ, ಅಟ್ಲೀಸ್ಟ್ ಏನೂ ಮಾಡದೇ ಇದ್ದರೂ ಪೂಜೆನಾದರೂ ಮಾಡಿಕೊಡ್ಬೋದಿತ್ತಲ್ಲ ಇವರು ಅಂತ ಒಂಥರ ಬೇಜಾರೇ ಆಗೋಯಿತು. ಸರಿ ಅಂದ್ಬಿಟ್ಟು ನನಗೆ ಯಾಕೋ ಸಮಾಧಾನ ಆಗಲಿಲ್ಲ. ಅಲ್ಲಿಂದ ನಾವು ಗಣೇಶನ ದೇವಸ್ಥಾನಕ್ಕೆ ಅಂತ ಹೋಗ್ಬಿಟ್ವಿ.
ಇಲ್ಲಿ ಕಂದ, ಇಲ್ಲಿ ಇಲ್ಲಿ ಇಲ್ಲಿ.
ಅದೇನಾಗಿದೆ, ದೇವ್ರಿಗೆ ನೈವೇದ್ಯ ನಾವು ಅರ್ಪಿಸ್ತೀವಲ್ಲ, ದೇವ್ರಿಗೂ ಕೂಡ ಋಣ ಇರುತ್ತಾ ಅಂತ ಅನಿಸ್ಬಿಡ್ತು.
ನಿನ್ ಕುಂಕುಮ ಇಡ್ಸ್ಕೊಳ್ಳಿಲ್ವಾ? ಇಲ್ಲಿ
ಯಾಕಂದರೆ ಈ ಅನ್ನ ನಾನು ಬೆಲ್ಲದನ್ನ ಏನು ತೊಗೊಂಡೋಗಿದ್ದೆ, ಅವರು ಅಟ್ಲೀಸ್ಟ್ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಕೊಡ್ಬೋದಿತ್ತು, ಅದನ್ನು ಮಾಡಲಿಲ್ಲ ಅವರು. ನಾವೇನು ಮಾಡಿದ್ವಿ, ಗಣೇಶನ ದೇವಸ್ಥಾನಕ್ಕೆ ಹೋದ್ವಲ್ಲ, ಹಣ್ಣು ಕಾಯಿ ಹೆಂಗಿದ್ರು ತೊಗೊಂಡೋಗಿದ್ವಿ, ಅಲ್ಲೇ ಪೂಜೆ ಮಾಡಿಸ್ಕೊಡೋಣ, ಇನ್ನೇನು ಮನೆಗಿದ್ನ ಹಂಗೆ ತೊಗೊಂಡೋಗೋದು ಬೇಡ ಅಂದ್ಬಿಟ್ಟು ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ವಿ.
ಕಾರು
ಅದೇ ರೋಡಲ್ಲಿದೆ.
ಗಾಡಿ ಡಿಕ್ಕಿಗೆ ಹಾಕಿದೆ.
ಸೊ ಅಲ್ಲಿ ಏನು ಮಾಡಿದ್ದಾರೆ ಯಶು, ಪೂಜೆ ಸಾಮಾನು ಜೊತೆ ಒಳಗಡೆ ಬೆಳ್ಳಿ ಬಟ್ಲು ಇಟ್ಟಿದ್ವಲ್ಲ, ಅದ್ರ ಸಮೇತ ಕೊಟ್ಬಿಟ್ಟಿದ್ದಾರೆ ಒಳಗಡೆಗೆ. ನಾನು ನೋಡ್ತಾ ಇದ್ದೆ, ಪೂಜೆ ಮಾಡ್ತಾ ಇರೋದೇ ನೋಡ್ತಾ ಇದ್ದೆ, ದೇವ್ರು ನೋಡ್ತಾ ಪೂಜೆ ಮಾಡೋದನ್ನ ನೋಡ್ತಾ ಇದ್ದೆ. ಅಲ್ಲೊಬ್ಬರು ಅರ್ಚಕರು ತೆಗೆದ್ರು, ಬೆಲ್ಲದನ್ನ ಇತ್ತು ಬಟ್ಲಲ್ಲಿ, ಅದನ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತೀರ್ಥ ಹಾಕಿದ್ರು, ಹೂವು ಹಾಕಿದ್ರು, ಪೂಜೆ ಮಾಡಿದ್ರು, ಕೊಟ್ಟರು.
ಈಗ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ನನ್ಗೆ ಅಲ್ಲಿ ಅನ್ನಿಸ್ತು, ಇದು ದೇವ್ರಿಗೆ ಅನ್ನವನ್ನು ಪ್ರಸಾದವಾಗಿ ಕನ್ವರ್ಟ್ ಮಾಡಬೇಕು ಅಂದರೆ ಅವ್ರಿಗೂ ಋಣ ಇರುತ್ತಾ ಅಂತ ಅನಿಸ್ಬಿಡ್ತು.
ಕಂದ.
ಅಲ್ಲಿ ಅನ್ನಪೂರ್ಣೇಶ್ವರಿ ಅವ್ರು ನಮ್ಗೆ ಮಾಡಿಕೊಡ್ಬೋದಿತ್ತು, ಬಟ್ ಇಲ್ಲಿ ಗಣೇಶನ ಪ್ರಸಾದವಾಗಿ ನಮಗೆ ಅದು ತಲುಪ್ತು. ಸೊ ಹೀಗಿತ್ತು ಪಾಪುವಿನ ಅನ್ನಪ್ರಾಶನದ ಸ್ಟೋರಿ. ಸೊ ಫೈನಲಿ ನಾವು ಅನ್ನಪ್ರಾಶನ ಮಾಡಿಸಿದ್ನಾ ಇಲ್ವಾ, ಏನಾಯಿತು ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅವತ್ತಿನ ದಿನ ಇಷ್ಟು ಕತೆ ಆಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.